ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. Root ಶತಕ ವ್ಯರ್ಥ ಮತ್ತು ಆಂಗ್ಲರಿಗೆ ಆಘಾತಕಾರಿ ಸೋಲುಣಿಸಿದ ಅಫ್ಘಾನಿಸ್ತಾನ. ಇನ್ನು ಚಾಂಪಿಯನ್ಸ್ ಟ್ರೋಫಿಯಿಂದ ಅಧಿಕೃತವಾಗಿ ಹೊರಬಿದ್ದ ಇಂಗ್ಲೆಂಡ್. ಇನ್ನು ಮ್ಯಾಚ್ ಮುಗಿದ ಕೊನೆಯಲ್ಲಿ ಗೆದ್ದ ಬಳಿಕ ರಶೀದ್ ಖಾನ್ ಅವರು ಹೇಳಿದ್ದೇನಂತ, ಭಾರತದ ಬಗ್ಗೆ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಮಾಡುವಿಲ್ಲವೇ ಮಡಿ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ಭರ್ಜರಿ ಪ್ರದರ್ಶನ ತೋರಿ ಇಂಗ್ಲೆಂಡ್ ತಂಡವನ್ನು 8 ರನ್ಗಳಿಂದ ಸೋಲಿಸಿದೆ ಅಂತಲೇ ಹೇಳ್ಬೋದು. ಇನ್ನು ಗಡಾಫಿ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಅಫ್ಘಾನಿಸ್ತಾನ ತಂಡದ ಪರ ಇಬ್ರಾಹಿಂ ಜದ್ರಾನ್ ಶತಕದ ನೆರವಿನಿಂದ 325 ರನ್ ಗಳಿಸಿತ್ತು ಅಫ್ಘಾನಿಸ್ತಾನ. ಇನ್ನು ಈ ಮೊತ್ತವನ್ನು ಬೆನ್ನತ್ತಿದ ಇಂಗ್ಲೆಂಡ್ ತಂಡದಲ್ಲಿ ಜೋ ರೂಟ್ ಶತಕದ ಹೊರತಾಗಿ ಯಾರು ಅಂತ ಪರ್ಫಾರ್ಮ್ ಕೊಡಲಿಲ್ಲ ಅಂತಲೇ ಹೇಳ್ಬೋದು. 49.5 ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು 317 ರನ್ಗಳಿಗೆ ಆಲ್ಔಟ್ ಆಯಿತು ಮತ್ತು 8 ರನ್ಗಳ ಸೋಲು ಖಂಡಿತ ಅಂತಲೇ ಹೇಳ್ಬೋದು ಇಂಗ್ಲೆಂಡ್. ಇನ್ನು 2023ರ ಏಕದಿನ ವಿಶ್ವಕಪ್ನಲ್ಲಿ ಅಫ್ಘಾನಿಸ್ತಾನ ಇಂಗ್ಲೆಂಡ್ ಮಣಿಸಿತ್ತು ಅಂತಲೇ ಹೇಳ್ಬೋದು. ಇದೀಗ ಮತ್ತೊಮ್ಮೆ ICC ಟೂರ್ನಮೆಂಟಲ್ಲಿ ಸೋಲಿಸುವ ಮೂಲಕ ಟೂರ್ನಿಯಿಂದ ಹೊರಬಿದ್ದಿದೆ ಇಂಗ್ಲೆಂಡ್ ತಂಡ. ಇನ್ನು 326 ರನ್ಗಳ ಸವಾಲಿನ ಗುರಿ ಬೆನ್ನತ್ತಿದ ಇಂಗ್ಲೆಂಡ್ ತಂಡ 30 ರನ್ ಗಳಿಸುವಷ್ಟರಲ್ಲಿ ಆರಂಭಿಕ ಫಿಲ್ ಸಾಲ್ಟ್ ಹಾಗೂ wicket keeper Jimmy Smith wicket ಕಳೆದುಕೊಂಡಿತು. ನಂತರ ಮೂರನೇ ವಿಕೆಟ್ಗೆ ಕಳೆದ ಪಂದ್ಯದಲ್ಲಿ ಶತಕ ಸಿಡಿಸಿದ್ದ ಬೆನ್ ಡಕೆಟ್ ಹಾಗೂ ಜೋ ರೂಟ್ 68 ರನ್ಗಳ ಜೊತೆ ಆಟ ಆದರೆ ನೀಡಿದರು. ಡಕೆಟ್ 38 ರನ್ ಗಳಿಸಿ ಔಟ್ ಆದರು. ನಂತರ ಬಂದ ಹ್ಯಾರಿ ಬ್ರೂಕ್ 25 ರನ್ ಮತ್ತು ಜಾಸ್ ಬಟ್ಲರ್ 38 ರನ್ ಗಳಿಸಿ ಔಟ್ ಆದರು. ಇನ್ನು ಬಟ್ಲರ್ ವಿಕೆಟ್ ನಂತರದ ರೂಟ್ ಥೈಲ್ಯಾಂಡರ್ಗಳ ಸಹಾಯದಿಂದ ತಂಡವನ್ನು ಗೆಲುವಿನ ಸನಿಹ ಆದರೆ ತಂದರು. ಆದರೆ ಗೆಲುವಿಗೆ 39 ರನ್ಗಳ ಅಗತ್ಯವಿದ್ದಾಗ ಒಮರ್ಜೈ ಬೌಲಿಂಗ್ನಲ್ಲಿ ವಿಕೆಟ್ ಕೀಪರ್ ಕ್ಯಾಚ್ ನೀಡಿ ಔಟ್ ಆದರು ರೂಟ್. ರೂಟ್ 111 ಎಸೆತದಲ್ಲಿ 11 ಬೌಂಡರಿ ಮತ್ತು 1 ಸಿಕ್ಸರ್ ಸಹಿತ 120 ರನ್ ಆದರೆ ಗಳಿಸಿದ್ದರು. ಇನ್ನು ಪಂದ್ಯ ಇಂಗ್ಲೆಂಡ್ ಕೈತಪ್ಪಿತು ಎನ್ನುವ ಸಂದರ್ಭದಲ್ಲಿ ಓವರ್ಟನ್ ಹಾಗೂ ಆರ್ಚರ್ ಕೇವಲ 12 ಎಸೆತಗಳಲ್ಲಿ 22 ರನ್ ಸೇರಿಸಿ ಮತ್ತೆ ಗೆಲುವಿನ ಆಸೆ ಮೂಡಿಸಿದರು. ಆದರೆ ಓವರ್ಟನ್ 13 ಎಸೆತಗಳಲ್ಲಿ 17 ರನ್ ಅಗತ್ಯವಿದ್ದಾಗ ಔಟ್ ಆಗುವ ಮೂಲಕ ಇಂಗ್ಲೆಂಡ್ ಕೊನೆ ಆಶಯವು ಕಮರಿತಂತಲೇ ಹೇಳ್ಬೋದು. ಆರ್ಚರ್ 14 ರನ್ ಗಳಿಸಿ ಔಟ್ ಆದರು. ಇನ್ನು ಅಫ್ಘಾನಿಸ್ತಾನ ಪರ ಅಜ್ಮತುಲ್ಲಾ ಒಮರ್ಜಾಯ್ 58 ರನ್ ಕೊಟ್ಟು 5 ವಿಕೆಟ್ ಪಡೆದರೆ ಈ ಗೆಲುವಿನಲ್ಲಿ ಪ್ರಮುಖ ಪಾತ್ರ ಕೂಡ ವಹಿಸಿದರು ಅಂತಲೇ ಹೇಳ್ಬೋದು ಅಫ್ಘಾನಿಸ್ತಾನದ ಪರ. ಇನ್ನು ಇವರಿಗೆ ಸಾಥ್ ನೀಡಿದ ಮೊಹಮ್ಮದ್ ನಬಿ 2 ವಿಕೆಟ್ ತೆಗೆದರೆ ಫಜಲ್ ಫರೂಕಿ, ಗುಲ್ಬುದ್ದೀನ್ ಮತ್ತು ರಶೀದ್ ಖಾನ್ ತಲಾ 1 ವಿಕೆಟ್ ಪಡೆದು ಮಿಂಚಿದರು. ಸೆಮಿಫೈನಲ್ ರೇಸ್ನಲ್ಲಿ ಉಳಿಯಬೇಕಾದರೆ ಮಾಡು ಇಲ್ಲವೇ ಮಡಿ ಅಂತಾಗಿದ್ದ ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಅಫ್ಘಾನಿಸ್ತಾನಕ್ಕೆ ಚೋಪ್ರಾ ಆರ್ಚರ್ ಆಘಾತ ಆದರೆ ನೀಡಿದರು. ತಂಡದ ಮೊತ್ತ ಕೇವಲ 11 ರನ್ಗಳಷ್ಟು ಇರುವಾಗಲೇ ರೆಹಮಾನುಲ್ಲಾ ಗುರ್ಬಾಜ್ ಅವರು ವಿಕೆಟ್ ಆದರೆ ಪಡೆದರಂತ ಹೇಳ್ಬೋದು ಆರ್ಚರ್. ನಂತರ ಬಂದ ಅಟಲ್ ಹಾಗೂ ಅನುಭವಿ ರಹಮತ್ ಶಾ ಕೂಡ ಆರ್ಚರ್ ಬೌಲಿಂಗ್ನಲ್ಲಿ ಔಟ್ ಆಗಿ ಪೆವಿಲಿಯನ್ಗಾದರೆ ಮರಳಿದರು. ಕೇವಲ 37 ರನ್ಗಳು ಅಷ್ಟರಲ್ಲಿ ಅಫ್ಘಾನಿಸ್ತಾನ ತಂಡ 3 ವಿಕೆಟ್ ಕಳೆದುಕೊಂಡಿತು ಅಂತಲೇ ಹೇಳ್ಬೋದು.
ಆದರೆ ಇಬ್ರಾಹಿಂ ಜದ್ರಾನ್ ಮಧ್ಯಮ ಕ್ರಮಾಂಕದಲ್ಲಿ ಬ್ಯಾಟರ್ಗಳ ಜೊತೆ ಸೇರಿ ಪಂದ್ಯದ ಗತಿಯನ್ನೇ ಬದಲಾಯಿಸಿದರು. ನಾಲ್ಕನೇ ವಿಕೆಟ್ಗೆ ನಾಯಕ ಅಸ್ಮತುಲ್ಲಾ ಶಾಹಿದಿ ಜೊತೆಗೆ 103 ರನ್ಗಳ ಜೊತೆ ಆಟ ನೀಡಿದರು. ಶಾಹಿದಿ 67 ಎಸೆತಗಳಲ್ಲಿ 3 ಬೌಂಡರಿ ಸಹಿತ 40 ರನ್ ಗಳಿಸಿ ಔಟ್ ಆದ್ರಂತಲೇ ಹೇಳ್ಬೋದು. ಇನ್ನು ಆರನೇ ಕ್ರಮಾಂಕದಲ್ಲಿ ಬಂದ ಒಮರ್ಜೈ ಜೊತೆಗೂಡಿ ಐದನೇ ವಿಕೆಟ್ಗೆ ಕೇವಲ 63 ಎಸೆತಗಳಲ್ಲಿ 72 ರನ್ ಕಲೆ ಹಾಕಿದರು. ಒಮರ್ಜೈ 31 ಎಸೆತಗಳಲ್ಲಿ 41 ರನ್ ಗಳಿಸಿ ಔಟ್ ಆದರು ಮತ್ತು ಈ ವೇಳೆ ಅಫ್ಘಾನಿಸ್ತಾನ 40 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 212 ರನ್ ಗಳಿಸಿತು. ಆದರೆ ಆರನೇ ವಿಕೆಟ್ಗೆ ಅಫ್ಘಾನಿಸ್ತಾನ ಬ್ಯಾಟರ್ಗಳು T20 ಮಾದರಿಯಲ್ಲಿ ಬ್ಯಾಟಿಂಗ್ ಆದರೆ ಮಾಡಿದರು. ಇಬ್ರಾಹಿಂ ಹಾಗೂ ಅನುಭವಿ ನಬಿ ಬೌಂಡರಿ ಸಿಕ್ಸರ್ಗಳ ಸುರಿಮಳೆ ಸುರಿಸಿದರಂತಲೇ ಹೇಳ್ಬೋದು. ಇನ್ನು ಈ ಜೋಡಿ ಕೇವಲ 55 ಎಸೆತಗಳಲ್ಲಿ 111 ರನ್ಗಳ ಜೊತೆ ಆಟ ಆದರೆ ಆಡಿದರು. ಇನ್ನು ಮೊದಲ ಓವರ್ನಿಂದ ಕೊನೆಯ ಓವರ್ವರೆಗೂ ಬ್ಯಾಟಿಂಗ್ ಮಾಡಿದ ಇಬ್ರಾಹಿಂ ಜಡ್ರಾನ್ ಅವರು 146 ಎಸೆತಗಳಲ್ಲಿ 12 ಬೌಂಡರಿ 6 ಭರ್ಜರಿ ಸಿಕ್ಸ್ಗಳೊಂದಿಗೆ 177 ರನ್ ಆದರೆ ಸಿಡಿಸಿದರು. ಇವರಿಗೆ ಸಾಥ್ ನೀಡಿದ ನಬಿ ಅವರು ಕೇವಲ 24 ಎಸೆತಗಳಲ್ಲಿ 2 ಬೌಂಡರಿ 3 ಸಿಕ್ಸರ್ಗಳೊಂದಿಗೆ 40 ರನ್ ಆದರೆ ಬಾರಿಸಿದರು ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಅಫ್ಘಾನಿಸ್ತಾನ ತಂಡ 50 ಓವರ್ಗಳಲ್ಲಿ 325 ರನ್ ಗಳಿಸಿತು. ಇದು ಚಾಂಪಿಯನ್ಸ್ ಟ್ರೋಫಿ ಇತಿಹಾಸದಲ್ಲಿ ಆರನೇ ಗರಿಷ್ಠ ಸ್ಕೋರ್ ಮತ್ತು ಉತ್ತಮ ಸ್ಕೋರ್ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ಪಂದ್ಯವು ಅಫ್ಘಾನಿಸ್ತಾನಕ್ಕೆ ನಿರ್ಣಾಯಕವಾಗಲಿದೆ ಮತ್ತು ಬಲಿಷ್ಠ ಆಸ್ಟ್ರೇಲಿಯಾ ವಿರುದ್ಧ ಶುಕ್ರವಾರ ಆದರೆ ನಡೆಯಲಿದೆ. ಇನ್ನು ಈ ಪಂದ್ಯದಲ್ಲಿ ಗೆದ್ದರೆ 4 ಅಂಕ ಪಡೆಯಲಿದ್ದು ಸೆಮಿಫೈನಲ್ ರೇಸ್ನಲ್ಲಿ ಉಳಿಯಲಿದೆ. ಆದರೆ ದಕ್ಷಿಣ ಆಫ್ರಿಕಾ ಶನಿವಾರ ನಡೆಯಲಿರುವ ತನ್ನ ಕೊನೆಯ ಪಂದ್ಯದಲ್ಲಿ ಸೋಲಲಿ ಎಂದು ಕೋರಬೇಕು ಮತ್ತು ಒಂದು ವೇಳೆ ಅಫ್ಘಾನಿಸ್ತಾನ ಸೋತರೆ ದಕ್ಷಿಣ ಆಫ್ರಿಕಾ ತನ್ನ ಕೊನೆಯ ಪಂದ್ಯದಲ್ಲಿ ಗೆದ್ದರೂ ಸೋತರೂ ಸೆಮಿಫೈನಲ್ ಆದರೆ ಸೇರಲಿದೆ. ಇನ್ನು ಪಂದ್ಯ ಮುಗಿದ ಬಳಿಕ ರಶೀದ್ ಖಾನ್ ಅವರು ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದಾರೆ ನಮ್ಮ ಭಾರತದ ರಿಲೇಟೆಡ್. ಏನು ಕೊಟ್ಟಿದ್ದಾರೆ ಅಂತಂದರೆ, ನಾವು ಈ ಬಾರಿ ಸೆಮಿಫೈನಲ್ಗೆ ಕಾಲಿಡುತ್ತೇವೆ ಮತ್ತು ಕಾಲಿಟ್ಟು ಭಾರತವನ್ನು ಸೋಲಿಸಲು ಎದುರು ನೋಡುತ್ತೇವೆ ಎಂದು ರಶೀದ್ ಖಾನ್ ಅವರಾದರೆ ಒಂದು ಸ್ಟೇಟ್ಮೆಂಟ್ ಆದರೆ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.